ಸ್ಪಂದಿಸಿ, ಇಲ್ಲ ಅಂತ ಹೇಳಿದ್ರೆ ವಿಡಿಯೋನ ಶೇರ್ ಮಾಡಿ. ಅವ್ರ ಮೆಡಿಷನ್ಗೆ ನಿಮ್ಮ ಕೈಲಾದಷ್ಟು ಸಹಾಯ ಸಹಕಾರ ಜನಸ್ನೇಹಿ ಆಶ್ರಮದಲ್ಲಿದ್ದಾರೆ. ಸೊ ನೀವು ಇಲ್ಲೇ ಬಂದು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ಮತ್ತೆ ಒಂದು ಜೀವವನ್ನ ಉಳಿಸ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡ್ಬೋದು. ತಪ್ಪಿನ ಅರಿವಾಗಿದೆ, ತಪ್ಪು ಮಾಡಿದ್ದಾರೆ ಅಂದ್ಬಿಟ್ಟು ಕುತ್ತಿಗೆ ಹಿಡಿದು ಆಚೆ ತೆರಳೋದು ಚೆನ್ನಾಗಿರಲ್ಲ. ಸೊ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅವ್ರಿಗೆ ಅರಿವಾಗಿರೋದ್ರಿಂದ ಶತ್ರುಗಳನ್ನಾದ್ರೂ ಕೊನೆಗಾಲದಲ್ಲಿ ಕಾಪಾಡಬೇಕು ಅಂತ ಭಗವಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅಂತ ಅವ್ರು ಬಾಯಿ ಬಿಟ್ಟು ಹೇಳ್ತಿರೋದ್ರಿಂದ ನಮ್ಮ ಕೈಲಾಗಿದ್ದ ಸಪೋರ್ಟ್ ನಾವು ಮಾಡೋಣ. ಅವ್ರ ಜೀವ ಉಳಿಸೋದಕ್ಕೆ ಶತಾಯ ಗತಾಯ ಶನೀಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಪ್ರಯತ್ನ ಪಡೋಣ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ, ಶನೀಶ್ವರ ಒಳ್ಳೇದ್ ಮಾಡ್ಲಿ. ಆದಷ್ಟು ಬೇಗ ಮಂಜುನಾಥ್ ಅವ್ರನ್ನ ಒಂದೊಳ್ಳೆ ರೀತಿಯಲ್ಲಿ ರೆಡಿ ಮಾಡಿ ನಿಮ್ಮ ಮುಂದೆ ನಿಲ್ಲಿಸ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ. ಇಂಥ ಅವಸ್ಥೆ ಬೇಕಿತ್ತಾ? ಹಾ,
ಸಾಯೋವರೆಗೂ ಈ ಥರ ತಪ್ಪು ಮಾಡೋಕ್ಕೋಗಲ್ಲ ಸರ್.
ಬೇಕಿತ್ತೇನ್ರಿ ಇಂಥ ಅವಸ್ಥೆ ಬೇಕಿತ್ತೇನ್ರಿ? ಹಾ, ನೀವು ದುಡ್ದು ನೀವು ತಿಂದು, ಹಾ ನೀವು ಸಂಪಾದನೆ ಮಾಡಿ ದುಡ್ಡಲ್ಲೇ ನೀವು ಕುಡ್ದು ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಂಡು ಇವತ್ತು ಬೀದಿಗೆ ಬಂದು ಒಂದು ಅನಾಥಾಶ್ರಮದ ಮುಂದೆ ಬಂದು ನಿಂತಿದ್ದೀರಲ್ಲ, ಇದು ಸರಿನಾ ಇದು?
ತಪ್ಪು ಸರ್, ಸರಿ ಅಂತ ನಾವು ಹೇಳ್ಕೊಳಕ್ಕಾಗಲ್ಲ, ತಪ್ಪಾಗೋಗಿದೆ.
ಹಾ, ಹಾ ನಿಮ್ಮನ್ನ ನೋಡಿದ್ರೆ ಯಾರಾದ್ರೂ ಹೇಳ್ತಾರೇನ್ರಿ ಆಶ್ರಮದಲ್ಲಿರುವಂತ ವ್ಯಕ್ತಿ ಅಂತ? ಒಂದ್ ರೂಪಾಯಿ ಇಲ್ಲ ಅಂದ್ರೆ ಯಾರು ಬೆಲೆ ಕೊಡಲ್ಲ ಅಣ್ಣಯ್ಯ. ನೀನ್ ಆಸ್ಪತ್ರೆಗೆ ನೀನ್ ದುಡಿತಾ ಇದ್ದೆ ತಾನೇ, ಚೆನ್ನಾಗಿದೆ ತಾನೇ, ನಿಂಗೆ ಒಂದ್ ಹದಿನೈದು ಸಾವಿರ ಸಂಬಳ ಬರ್ತಿತ್ತು ತಾನೇ. ಇವತ್ತು ನಿನ್ಗೆ ಆರೋಗ್ಯಕ್ಕೆ ಆಸ್ಪತ್ರೆಗೆ ತೋರ್ಸ್ಕೊಳಕ್ಕೆ ಎರಡ್ ಸಾವಿರ ದುಡ್ಡಿಲ್ಲ ಅಂದೆ. ಎರಡ್ ಸಾವಿರ ದುಡ್ಡಿಲ್ಲ ಅಂತ ಸ್ಕ್ಯಾನ್ ಮಾಡಿದ್ರ ನಿಂಗೆ?
ಇಲ್ಲ ಸರ್,
ಯಾಕೆ ಮಾಡಿಲ್ಲ? ನೀನು ನೋಡಿದ ತಕ್ಷಣ ಮಾಡ್ಬೇಕಿತ್ತಲ್ಲ ಅಣ್ಣ, ಮಾಡ್ಬೇಕು ತಾನೇ?
ಮಾಡ್ಬೇಕು ಸರ್.